ಮೊನ್ನೆಯಿಂದ ಇನ್ಸ್ಟಾಗ್ರಾಮ್ ಅಲ್ಲಿ ಲಾವಣ್ಯಂದೇ ಸಾಂಗು ಅದರಲ್ಲೂ ಬಾಳು ಬೆಳಗೊಂದಿ ಸ್ಟೆಪ್ ಎಲ್ಲ ಹಾಕೋರಿ ಹಿಂಗೆಲ್ಲ ಅದೆಲ್ಲ ನೋಡಿದೀನಿ ಈ ಲಾವಣ್ಯನ ರೀಪ್ಲೇಸ್ ಮಾಡಿ ಅನುಶ್ರೀ ಅಂತ ಹಾಕಿದ್ರೆ ಆಗಲ್ವ ತಮ್ಮ ನಾನು ಬೇರೆ ಲಂಗಾಧಾರಣೆ ಹಾಕಿ ಬಂದಿದ್ದೀನಿ ಟ್ರೈ ಮಾಡು ಹಂಗೆ ಪುಣ್ಯ ಜಾಗದಲ್ಲಿ ಜನ್ಯ ಸಾರ್ ಓದಬೇಕು ಪಿ ಪಿ ನಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿ ವಿಪಿ ಅಂತ ಹೇಳ್ತವ್ರು ಸರ್ ಒಂದ್ ನಿಮ ಲಂಗ ಹಾಡೆ ಕಾಂತಿ ಲಂಗ ದವಣಮಸ್ತ ಕಾಣಿ ಅನುಸ್ ನೀಂಗ ಕ್ರಿಂಗ ಮಾಡಶ್ರೀ ಲಂಗ ದವ್ನಾಗ ಮಸ್ತ ಕಾಣ್ತಿ ಅನುಶ್ರೀ ನೀಂಗ್ ಕ್ರಿಂಗ ಮಾಡುದರೊಳಗ ಪದ್ದಸ್ರೀ ನಿಮ್ಗ ಬಾಳ ಇಷ್ಟ ಕಂಡ್ರಿ ಜನ್ಯಾಜಿ ಏ ನಿಮ್ಗ ಬಾಳ ಇಷ್ಟ ಕಂಡ್ರಿ ಚನ್ಯಾಜಿ ಇಬ್ಬರನ್ನು ಸೇರಿಸಿದ ಈಜಿ ನಮ್ಮಜಿ ಆ ಲಂಗ ದೌಣಗ ಮಸ್ತ ಕಾಂತಿ ಅನು ಶ್ರೀ ನೀ ಮಾತಿನಾಗ ಮಾತಾಡ್ತಿ ಪದ್ದ ಶ್ರೀ ಲಂಗ ದೌಣಗ ಮಸ್ತ ಕಾಂತಿ ಅನು ಶ್ರೀ ನೀ ಅಕ್ರಿಂದಾಗ ಪಂಚಿಂಗ್ ಹಿಡ್ತಿ ಪದ್ದ